ದಾವಣಗೆರೆ ನಗರದ ಸಿಟ್ಟುವಳ್ಳಿಯಲ್ಲಿ ಇಂದು ಆಯೋಜಿಸಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದ ಜಿ.ಎಂ.ಸಿದ್ದೇಶ್ವರ ಚಾಲನೆ ನೀಡಿದರು. ಮಹಾನಗರ ಪಾಲಿಕೆ ಸದಸ್ಯರಾದ ಉಮಾಪ್ರಕಾಶ್, ಕೆ.ಎಂ.ವೀರೇಶ್, ಎಸ್.ಟಿ.ವೀರೇಶ್, ಪ್ರಸನ್ನಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ.
ಪಟ್ಟಣದಲ್ಲಿ ಇವತ್ತು
ಜಿ.ಎಂ.ಸಿದ್ದೇಶ್ವರ, ಬಡ ಮತ್ತು ಮಧ್ಯಮ ವರ್ಗದವರ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಫಲಾನುಭವಿಗಳು ಇವುಗಳ ಸದುಪಯೋಗ ಪಡೆದುಕೊಂಡು ಆರ್ಥಿಕವಾಗಿ ಸಬಲರಾಗಬೇಕು. ಅಧಿಕಾರಿಗಳು ಯೋಜನೆಗಳ ಕುರಿತು ಜನರಿಗೆ ಮನವರಿಕೆ ಮಾಡಬೇಕು. ಅಲ್ಲದೆ ಹೆಚ್ಚಿನ ಫಲಾನುಭವಿಗಳನ್ನು ಯೋಜನಾ ವ್ಯಾಪ್ತಿಗೆ ತರಬೇಕು ಎಂದು ತಿಳಿಸಿದರು.
ಉಚಿತವಾಗಿ ಸೌಲಭ್ಯ ಪಡೆಯುವಂತಹ ಯೋಜನೆಯನ್ನ ಸನ್ಮಾನ್ಯ narendra modi ಅವರು BPL ಕಾರ್ಡಿನ ಬಡ ಜನರಿಗೋಸ್ಕರ ವಿಶೇಷವಾಗಿ ಮಾಡಿದ್ದಾರೆ ಅನ್ನೋದನ್ನು ತಾವ್ಯಾರು ಕೂಡ ಮರಿಬಾರದು ಬಂಧುಗಳೇ.
ಈ ಯೋಜನೆಯಿಂದ
ದೂರದರ್ಶನದೊಂದಿಗೆ ಫಲಾನುಭವಿ ರಮೇಶ್, ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯಡಿ 10 ಲಕ್ಷ ಸಾಲ ಪಡೆದು ಸ್ವ ಉದ್ಯೋಗ ಆರಂಭಿಸಿದ್ದೇನೆ ಎಂದರು.
ತಗೊಂಡು ಇದರಿಂದ ಉಪಯೋಗ ಪಡಿಸಬೇಕಾಗಿ ವಿನಂತಿಸುತ್ತೇನೆ. ಕೆಲಸ ಕೊಟ್ಟಿದ್ದೀನಿ, ನಾನು ಕೂಡ ಒಂದು 10 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ. ಸಣ್ಣದಾಗಿ ಮಾಡಿದ್ದೆ, ಆಮೇಲೆ ದೊಡ್ಡದಾಗಿ ಮಾಡ್ಕೊಂಡು ಒಂದು 10 ಜನಕ್ಕೆ ಕೆಲಸ ಕೊಡ್ತಾ ಇದ್ದೀನಿ. ಅವ್ರಿಗೆ ತಿಂಗಳ 5,000 ರಿಂದ 6,000 ರೂಪಾಯಿ, 7,000 ರೂಪಾಯಿ ಅವ್ರ ಯುಕ್ತಾನುಸಾರ ಪೀಸ್ ವರ್ಕ್ನಾಗೆ ದುಡಿತಾ ಇದ್ದಾರೆ.
ನಮ್ಮ ಮನೇಲಿ ಸಿಲಿಂಡರ್ ಇದ್ದಿದ್ದಿಲ್ಲ.
ಮತ್ತೊಬ್ಬ ಫಲಾನುಭವಿ ಉಮಾ, ಉಜ್ವಲ ಭಾರತ ಯೋಜನೆಯಡಿ ಉಚಿತವಾಗಿ ಅಡುಗೆ ಅನಿಲ ಸೌಲಭ್ಯ ಪಡೆದುಕೊಂಡಿದ್ದು, ಪ್ರತಿ ಸಿಲಿಂಡರ್ಗೆ 300 ರೂಪಾಯಿ ಸಬ್ಸಿಡಿ ದೊರೆಯುತ್ತಿದೆ ಎಂದು ತಿಳಿಸಿದರು.
ಅದು ನಮಗೆ ತುಂಬಾ ಹೆಲ್ಪ್ ಆಯ್ತು. ಮತ್ತೆ ಈ ಯೋಜನೆಯಿಂದ ನಮ್ಗೆ ತಿಂಗಳ ತಿಂಗಳ 300 ರೂಪಾಯಿ ಸಬ್ಸಿಡಿ ಕೂಡ ಬರ್ತಾ ಇದೆ. ಅದು ಕೂಡ ತುಂಬಾ ಯೂಸ್ ಆಗಿದೆ.
ಪ್ರಧಾನ ಮಂತ್ರಿ ಅವರು
ಆಶಾ, ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆಯಡಿ 15 ಲಕ್ಷ ರೂಪಾಯಿ ಸಾಲ ಪಡೆದು ಸ್ವಯಂ ಉದ್ಯೋಗ ಆರಂಭಿಸಿದ್ದು, ಇತರರಿಗೂ ಉದ್ಯೋಗ ನೀಡಿದ್ದೇವೆ ಎಂದರು.
ಸ್ಯಾಂಕ್ಷನ್ ಮಾಡಿದ್ದಾರೆ. ಇದರಿಂದ ಇದೇ ತರ ನಂತರ ಬೇರೆ ಮಹಿಳೆಯರಿಗೂ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನ ಹೇಳ್ತಾ ಇದ್ದೀನಿ.